ಧರ್ಮಸ್ಥಳ ವಿಷಯದಲ್ಲಿ ಕಾಂಗ್ರೆಸ್ ಹೇಗೆ ಹೊಲಸು ರಾಜಕೀಯ ಮಾಡ್ತಾ ಇದೆ ಅನ್ನೋದನ್ನ ಸ್ವತಃ ಕಾಂಗ್ರೆಸ್ಸೇ ಜಗತ್ತಿನ ಮುಂದೆ ತೋರಿಸ್ಕೊಳ್ತಾ ಇದೆ. ದೇವರ ಬೀಡು ಧರ್ಮಸ್ಥಳವನ್ನ ಹಾಳು ಮಾಡಬೇಕು ಅಂತ ಬಹುದೊಡ್ಡ ಷಡ್ಯಂತ್ರವೇ ನಡೀತಾ ಇದೆ. ಇದನ್ನ ಸ್ವತಃ ಕಾಂಗ್ರೆಸ್ಸಿನ ಮೇಧಾವಿ ನಾಯಕರೇ ಒಪ್ಪಿಕೊಂಡಿದ್ದಾರೆ. ಆದ್ರೆ ತಲೆ ಕೂದಲಿಗೆ ಕತ್ತರಿ ಹಾಕಿಸುವುದು ಬಿಟ್ಟು ಕಾಡಿಗೆ ಕತ್ತರಿ ಹಾಕಿಸುತ್ತಿರುವ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಮುಸುಕುದಾರಿ ವ್ಯಕ್ತಿಯನ್ನ ಬಿಜೆಪಿ ಸೃಷ್ಟಿಸಿರೋದು ಎನ್ನುವ ಮೂಲಕ ತಮ್ಮ ಬೌದ್ಧಿಕ ದಿವಾಳಿತನವನ್ನ ತೋರಿಸಿದ್ದಾರೆ.
ಭಾರತೀಯ ಜನತಾ ಪಕ್ಷದವರೇ ಇಂಥ ವ್ಯಕ್ತಿಗಳನ್ನು ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡುವಂಥದ್ದು ನೋಡಿದ್ದೇವೆ ನಾವು ಅವರ ಸ್ವಾರ್ಥಕ್ಕಾಗಿ. ಅದನ್ನು ತನಿಖೆ ಮಾಡುವಂತನೂ ಅವರೇ ಹೇಳ್ತಾರೆ.
ಸಿದ್ದರಾಮಯ್ಯ ಸರ್ಕಾರ ಎಡಪಂಥೀಯರ ಒತ್ತಡಕ್ಕೆ ಮಣಿದು ತಲೆಬುಡವಿಲ್ಲದ ಎಸ್ಐಟಿಯನ್ನ ರಚನೆ ಮಾಡ್ತು. ಧರ್ಮಸ್ಥಳದ ಕಾಡಿನಲ್ಲಿ ನೂರಾರು ಹೆಣವನ್ನ ಹೂತು ಹಾಕಿದ್ದೇನೆ ಅಂತ ಬಂದ ಅನಾಮಿಕ ಹೇಳಿದಂತೆ ತಾಳಕ್ಕೆ ಕುಣಿದು ಅರಣ್ಯದಲ್ಲಿ ಗುಂಡಿ ಮೇಲೆ ಗುಂಡಿ ತೋಡಿತು. ಎಷ್ಟರ ಮಟ್ಟಿಗೆ ಅಂದ್ರೆ ಒಬ್ಬ ಮನುಷ್ಯ ಗುಂಡಿಯಲ್ಲಿ ಹೆಣ ಹಾಕೋದಕ್ಕೆ ತೋಡೋದಕ್ಕಿಂತಲೂ ಜೆಸಿಬಿ ಹಿಟಾಚಿ ಬಳಸಿ ನೀರು ಬರೋ ತನಕ ಇಪ್ಪತ್ತರಿಂದ ಮೂವತ್ತು ಅಡಿ ಎಸ್ಐಟಿ ಅಗೆದಿದ್ದೇ ಅಗೆದಿದ್ದು. ನೀರು ಬಂತೆ ಹೊರತು ಅಲ್ಲಿ ಒಂದೇ ಒಂದು ಮೂಳೆ ಸಿಗಲಿಲ್ಲ. ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಗುಂಡಿಗಳನ್ನ ಅಗೆದ ಮೇಲೂ ಕೂಡ ಕಾಂಗ್ರೆಸ್ ಇಂಗು ತಿಂದ ಮಂಗನಂತಾಗಿದೆ. ಏನೇನೂ ಸಿಗಲಿಲ್ಲ, ಇದು ಸರ್ಕಾರಕ್ಕೆ ಕಳಂಕ ಎಂದು ಸಾಬೀತು ಆಗ್ತಾ ಇದ್ದಂತೆಯೇ ಇವತ್ತು ಈಶ್ವರ್ ಖಂಡ್ರೆ ಬಿಜೆಪಿ ಮೇಲೆ ಎತ್ತಿ ಹಾಕುವ ಮೂಲಕ ಹೊಲಸು ರಾಜಕೀಯಕ್ಕೆ ಇಳಿದಿದ್ದಾರೆ. ಇದೇ ದಿನೇಶ್ ಗುಂಡೂರಾವ್ ಅವರು ಎಡಪಂಥೀಯರ ಒತ್ತಡಕ್ಕೆ ಒಳಗಾಗಿ ಎಸ್ಐಟಿ ರಚನೆ ಮಾಡಿದ್ದೇವೆ ಅಂದಿದ್ದು ಈಶ್ವರ್ ಖಂಡ್ರೆ ಅವರಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ.
ನಾನು ಅವತ್ತು ಹೇಳಿದ್ದೆ, ನಮ್ಮ ಮಂಗಳೂರಿನ ಪೊಲೀಸ್ ಅಧಿಕಾರಿಗಳೇ ಇದನ್ನ ತನಿಖೆ ಮಾಡೋದಕ್ಕೆ ಅವರಿಗೆಲ್ಲ ರೀತಿ ಸಾಮರ್ಥ್ಯ ಇದೆ, ಎಸ್ ಐ ಟಿ ಏನು ಕೊಡುವಂಥ ಅವಶ್ಯಕತೆ ಏನಿಲ್ಲ ಅಂತ ನಾನು ಅವತ್ತು ಹೇಳಿದ್ದೆ. ಆದರೂ ಕೂಡ ಅನೇಕ ಸಂಘ ಸಂಘಟನೆಗಳು ಮತ್ತು ಈ ಎಡಪಂಥೀಯ ಸಂಘಟನೆಗಳು ಅವರೆಲ್ಲ ಬಹಳ ಒತ್ತಡ ಹಾಕಿದ್ರು ಮತ್ತು ಬೇರೆ ಬೇರೆ ದೊಡ್ಡ ಇದಕ್ಕೆ ಒಂದು ರೀತಿ ಚರ್ಚೆ ಆಗೋದು ಶುರು ಆಯಿತು. ಎಸ್ ಐ ಟಿ ಮಾಡಬೇಕು ಅಂತ ಅವರು ಶುರು ಮಾಡಿದ್ರು. ಆಮೇಲೆ ಸರ್ಕಾರ ಕೂಡ ಪಾರದರ್ಶಕ ನಡೆ ಎಸ್ ಐ ಟಿ ಮಾಡಿದ್ರು.
ಸಿದ್ದರಾಮಯ್ಯ ಸರ್ಕಾರ ಎಡಪಂಥೀಯರು ಕಾಂಗ್ರೆಸ್ ಗುಲಾಮರ ಮಾತು ಕೇಳಿ ಮುಖಭಂಗ ಅನುಭವಿಸಿದೆ. ಶ್ರೀ ಮಂಜುನಾಥನ ಕೋಟ್ಯಂತರ ಭಕ್ತರು ಕಾಂಗ್ರೆಸ್ ಸರ್ಕಾರಕ್ಕೆ ಚೀತು ಅಂತ ಉಗಿಯೋಕೆ ಆರಂಭಿಸ್ತಾ ಇದ್ದಂತೆ ಡಿ ಕೆ ಶಿವಕುಮಾರ್ ಅವರು ಹಿಂದೂಗಳನ್ನ ಓಲೈಕೆ ಮಾಡಲು ಯತ್ನಿಸ್ತಾ ಇದ್ದಾರೆ. ಎಸ್ಐಟಿ ರಚನೆ ಆದಾಗ ಬಾಯಿ ಮುಚ್ಕೊಂಡು ಸೈಲೆಂಟ್ ಆಗಿದ್ದ ಡಿ ಕೆ ಶಿವಕುಮಾರ್ ಅವರು ಇದೀಗ ನಾನೇ ಧರ್ಮಸ್ಥಳದ ರಕ್ಷಕ ಎನ್ನುವಂತೆ ಬಿಂಬಿಸ್ಕೊಳ್ತಾ ಇದ್ದಾರೆ. ಬಿಜೆಪಿ ನಡೆಸಿದ ಧರ್ಮಸ್ಥಳ ಚಲೋದಿಂದ ಕಾಂಗ್ರೆಸ್ ತಂಡ ಹೊಡೆದಿದೆ. ಧರ್ಮಸ್ಥಳಕ್ಕೆ ಮೀನು ತಿಂದು ಹೋದವರಿಂದ ಧರ್ಮಸ್ಥಳವನ್ನ ಉಳಿಸಲು ಸಾಧ್ಯವೇ? ಧರ್ಮಕ್ಕೆ ಧರ್ಮಸ್ಥಳದಲ್ಲಿ ನ್ಯಾಯ ಸಿಕ್ಕೇ ಸಿಗಲಿದೆ. ಕಾಂಗ್ರೆಸ್ ಸರ್ಕಾರ ತಕ್ಕ ಬೆಲೆ ಕಟ್ಟಲೇಬೇಕಿದೆ.